Rocking star Yash ಈ ಮನುಷ್ಯ ಬರೀ ಒಬ್ಬ ಆಕ್ಟರ್ ಅಲ್ಲ, ಪ್ರೊಡ್ಯೂಸರ್, ಒಳ್ಳೆ marketer, at the same time ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂದ್ರೆ ತಪ್ಪಾಗಲ್ಲ. Wait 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 at the same time he is just not a king, he is a king maker ಅಂತ ಹೇಳ್ತೀನಿ ನಾನು. ಯಾಕೆ ತಿಳ್ಕೊಳ್ಳೋಣ. ಹೌದು, ನಮ್ಮ ರಾಕಿ ಬಾಯ್ ಅವ್ರದ್ದು ಒಂದು ಹೊಸ ಮೂವಿ ಬರ್ತಾ ಇದೆ, ಟಾಕ್ಸಿಕ್ ಅಂತ. ಅಂಡ್ ಅದ್ರ ಪ್ರೊಡ್ಯೂಸರ್ ಬರೀ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರು ಮಾತ್ರ ಅಲ್ಲ. ಇನ್ನು ತುಂಬಾ ಇನ್ಫಾರ್ಮೇಶನ್ ಕೊಡ್ತೀನಿ. ನಾನು ನವೀನ್ ಡಿ ಜೆ. suddiyaanಕ್ಕೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಹೊಸ ಕಂಟೆಂಟ್ ಏನಾದ್ರು ಸಿಕ್ಕಿದೆ ಅಂತ ನಿಮಗೆ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮಾನ್ಸ್ಟರ್ ಮೈಂಡ್ಸ್ ಅಂತ ಕೇಳಿರ್ಬೇಕಲ್ಲ ಅಲ್ಲಿ. ಹೌದು, ಈ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂತ ಏನು ಬಂತು, ಅದ್ರ ಜೊತೆಗೆ Monster Minds Creations L L P ಅಂತಾನೂ ಬಂದಿರಬೇಕು. ಆ ಒಂದು ಲೋಗೋನ ನೀವು ಆ ಒಂದು ಟಾಕ್ಸಿಕ್ ಟೀಸರ್ ಅಲ್ಲಿ ನೋಡಿರ್ತೀರ. ಸೊ ಈ ಒಂದು ಕಂಪನಿ ಮಾನ್ಸ್ಟರ್ ಮೈಂಡ್ಸ್ ಬಂದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರದೇ ಆಗಿರುತ್ತೆ. Gangster, monster, K G F movie ಕೇಳಿರ್ಬೇಕಲ್ವಾ, ಅಲ್ಲಿಂದಾನೇ ತಗೊಂಡಿರೋ ಹೆಸರು ಈ Monster Minds. Monster Minds Creations ಅನ್ನೋದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಹೊಸ ಪ್ರೊಡಕ್ಷನ್ ಹೌಸ್ ಅಂದ್ರೆ ತಪ್ಪಾಗಲ್ಲ. ಇತ್ತೀಚೆಗೆ ತುಂಬಾ ದಿನದಿಂದ ನಾವು ಅನ್ಕೊಂತಾ ಇದ್ವಿ, ಏನೋ ಹೊಸ ಅಪ್ಡೇಟ್ ಬರ್ಲಿ, ಯಾವಾಗ ಬರುತ್ತೆ ಅಂತ. ಬಟ್ ನಮ್ಮ ರಾಕಿ ಬಾಯ್ ಅವರು ಹೇಳ್ತಾ ಇದ್ರು, ಏನೋ ದೊಡ್ಡದಾಗಿನೇ ಅಪ್ಡೇಟ್ ಕೊಡ್ತೀನಿ, ಸ್ವಲ್ಪ ತಾಳ್ಮೆ ಇರ್ಲಿ ಅಂತ. ಹೌದು, ಇವಾಗ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿನೇ ಅಪ್ಡೇಟ್ ಕೊಟ್ಟಿದ್ದಾರೆ. ಗೀತು ಮೋಹನ್ ದಾಸ್ ಅನ್ನೋ ಒಬ್ಬ ಡೈರೆಕ್ಟರ್, ಮಲಯಾಳಂ ಡೈರೆಕ್ಟರ್ ಜೊತೆಗೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಮೂವಿ ಮಾಡ್ತಿದ್ದಾರೆ. ಆದ್ರೆ ಒಂದು ಮೂವಿ ಮಾಡ್ತಿರ್ಬೇಕಾದ್ರೆ ಅವರು ತುಂಬಾ ಅಚ್ಚುಕಟ್ಟಾಗಿ ವಿಚಾರ ಮಾಡಿ ತೂಗಿ ಅಳೆದು ಲೆಕ್ಕಾಚಾರ ಹಾಕಿನೇ ಒಂದು ಮೂವಿ ಮಾಡ್ತಾರೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆ ಅಂತಂದ್ರೆ ಇಷ್ಟೊಂದು ಟೈಮ್ ತಗೊಂಡ್ಮೇಲೆ ಒಳ್ಳೆ ಮೂವಿ ಕೊಡಬೇಕು, ಅದು ಜನರಿಗೆ ಇಷ್ಟ ಆಗೋ ರೀತಿಲಿ ಮತ್ತು ದೊಡ್ಡದಾಗಿ ಮಾಡೋದು ಅವಶ್ಯಕ. ಜೊತೆಗೆ ಅವರೇ ಪ್ರೊಡ್ಯೂಸರ್ ಆಗಿದ್ದಾರೆ ಅಂದಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇಷ್ಟಲ್ಲೇ ನಮ್ಗೆಲ್ಲ ಗೊತ್ತಿರುತ್ತೆ, ಈ ಮನುಷ್ಯ ಬರೀ ಒಬ್ಬ ಆಕ್ಟರ್ ಆಗಕ್ಕೆ ಬಂದವನಲ್ಲ. ಫಾರ್ ಶ್ಯೂರ್ ಅವ್ರ ಮಾತಲ್ಲೇ ಹೇಳ್ಬೇಕಂದ್ರೆ ವರ್ಲ್ಡ್ is my territory ಅನ್ನೋದನ್ನ ಪ್ರೂವ್ ಮಾಡಕ್ಕೆ ನಿಂತಿರೋ ತರ ನನಗನ್ನಿಸ್ತಿದೆ. ಯಾಕೆ ತಿಳ್ಕೊಳ್ಳೋಣ. ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಎಸ್ ಆರ್ ಕೆ ಅಂದ್ರೆ ಶಾರುಖ್ ಖಾನ್ ಅವ್ರ ಬಗ್ಗೆ ತುಂಬಾನೇ ಹೇಳಿದ್ದೆ, he is the last of the stars ಅಂತ. ಬಟ್ ನಮ್ಮ ಯಶ್ ಅವ್ರನ್ನ ನೋಡ್ತಾ ಇದ್ರೆ, ಅವ್ರು ಹೋಗ್ತಾ ಇರೋ ಸ್ಪೀಡ್ ನ ನೋಡ್ತಾ ಇದ್ರೆ ನ್ಯಾಷನಲ್ ಅಲ್ಲ ಇಂಟರ್ ನ್ಯಾಷನಲ್ ಅಲ್ಲಿ ಇವರು ತುಂಬಾ ದೊಡ್ಡ ಹೆಸರು ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅಂಡ್ ಅದು ಬರೀ ಮೂವೀಸ್ ವಿಚಾರದಲ್ಲಿ ಅಲ್ಲ, ಬಿಸ್ನೆಸ್ ವಿಚಾರದಲ್ಲಿ, ಇಂಡಸ್ಟ್ರಿಯ ಗ್ರೋತ್ ವಿಚಾರದಲ್ಲಿ ಸಹಿತ ಪಕ್ಕಾ ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಒಂದು ಭರವಸೆ. ನಾರ್ಮಲಿ ಒಂದು ಮೂವಿ ಹಿಟ್ ಆಯ್ತು ಅಂತಂದ್ರೆ ಇಂಟರ್ವ್ಯೂ ಮೇಲೆ ಇಂಟರ್ವ್ಯೂ, ಪಿ ಆರ್ ಪ್ರಮೋಷನ್ಸ್ ಎಲ್ಲ ಮಾಡೋ ಈ ಟೈಮಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಅವರು K G F movie hit ಆಯ್ತು, ಅದಾದ್ಮೇಲೆ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೇ ಇಲ್ಲ. ಅದು ರಾಕಿಂಗ್ ಸ್ಟಾರ್ ಯಶ್ ಅವರ ದೊಡ್ಡ ಗುಣ. ಮೂವಿ ಮುಗೀತಿದ್ದಂಗೆನೆ ಸರಿ ನೆಕ್ಸ್ಟ್ ಮೂವಿ ಏನ್ ಮಾಡ್ಬೇಕು ಅಂಡ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರೋ ತರ ಏನೇನ್ ಮಾಡ್ಬೋದು ಅಂತ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂತಾರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಸೈಲೆಂಟ್ ಆಗಿ. ಸೊ ವಾಯ್ಲೆನ್ಸ್ ಇಷ್ಟಾನೇ ಆಗುತ್ತೆ, ಆದ್ರೆ ಮೂವೀಸಲ್ಲಿ ಮಾತ್ರ ಕೆಲಸ ಮಾತ್ರ ತುಂಬಾನೇ ಸೈಲೆಂಟ್ ಆಗಿ ಮಾಡ್ತಾರೆ, ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂದ್ರೆ ತಪ್ಪಿಲ್ಲ. ಸೈಡ್ ಬೈ ಸೈಡ್ ನಮ್ಮ ಯಶ್ ಅವರು ಮಲ್ಟಿಪಲ್ ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಜಸ್ಟ್ ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಎಷ್ಟೋ ಒಂದು ಬ್ರ್ಯಾಂಡ್ಸಿಗೆ ಬ್ರ್ಯಾಂಡ್ ಅಂಬಾಸಿಡರ್ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು. ಬಟ್ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ ಯಶ್ ಅವರು ಯಾವ ಮೂವಿ ಕೂಡ ಫ್ಲಾಪ್ ಆಗಿಲ್ಲ, ಮಾಡಿರೋದು ಬರೀ ಹದಿನೆಂಟು ಮೂವಿ ಮಾತ್ರನೇ. ಆದ್ರೂ ಇಷ್ಟೊಂದು ಕ್ಲಿಯರ್ ಕಟ್ ಆಗಿ ಡಿಸಿಷನ್ ಮೇಕಿಂಗ್ ಹೆಂಗೆ, ಈ ಕ್ವಶನ್ ನಿಮಗೂ ಇರ್ಬೋದು. ಅದೇ ರೀತಿ ಅಂತ ಪ್ರಭಾಸ್ ಅಂತ ಪ್ರಭಾಸ್ ಅವರೇ ಬಾಹುಬಲಿ ಮಾಡಿದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಫ್ಲಾಪ್ಸ್ ಕೊಡ್ತಾ ಇದ್ದಾರೆ. ಬಟ್ ಯಶ್ ಅವರು ಕೆ ಜಿ ಎಫ್ ಅನ್ನೋ ಒಂದ್ ಹಿಟ್ ಮೂವಿ ಕೊಟ್ಮೇಲೆ ಇನ್ನೊಂದ್ ಹಿಟ್ ಮೂವಿ ಬರುತ್ತಾ ಅಂದ್ರೆ ಫಾರ್ ಶ್ಯೂರ್ ಎಸ್. ಅಂಡ್ ಅದು ಕೆ ಜಿ ಎಫ್ಗಿಂತ ದೊಡ್ಡದಾಗೆ ಇರುತ್ತೆ ಅನ್ನೋದ್ರಲ್ಲಿ ಸಂಶಯವಿಲ್ಲ. ಯಾಕೆ ಅಂದ್ರೆ ಈ ಮನುಷ್ಯನ ಒಂದು ನೇಚರ್ ಅಂದ್ರೆ ಗೆದ್ದಾಗ ಹಿಗ್ಗಲ್ಲ, ಸೋತಾಗ ಕುಗ್ಗಲ್ಲ, ಅಂಡ್ ಏನೇ ಬಂದ್ರು ನೋಡ್ಕೊಳ್ಳೋಣ ಬಿಡು, ಫಿಗರ್ ಔಟ್ ಮಾಡೋಣ ಅನ್ನೋ ಅವರ ಆಟಿಟ್ಯೂಡ್ ಅವ್ರನ್ನ ತುಂಬಾ ಮೇಲಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಯಶ್ ಅವರ ಗ್ರಾಫ್ನ ನೋಡಿದ್ರೆ ಅವರು ಯಾವತ್ತೂ ಒಬ್ಬ ಸ್ಟಾರ್ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ದಿಲ್ಲ. ಬಟ್ ಅವ್ರ ಜೊತೆಗೆ ಮೂವಿ ಮಾಡಿದ್ಮೇಲೆ ಡೈರೆಕ್ಟರ್ ಸ್ಟಾರ್ಸ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಯಶ್ ಅವರಿಗೆ ಒಂದು ಸ್ಟಾರ್ ಪಟ್ಟ ಕೊಟ್ಟಂತ ಮೂವಿ ಅಂದ್ರೆ ಗೂಗ್ಲಿ, ಅದರ ಡೈರೆಕ್ಟರ್ ಬಂದು ಪವನ್ ಒಡೆಯರ್. ಅಂಡ್ ಈ ಮೂವಿ ಆದ್ಮೇಲೆ ನಮ್ ಡೈರೆಕ್ಟರ್ ಪವನ್ ಒಡೆಯರ್ ಅವರಿಗೆ ಒಳ್ಳೆ ಹೆಸರು ಬಂತು ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಗೆ ಎರಡು ಮೂವೀಸ್ನ ಮಾಡಿದ್ರು ಅವರು. ಮತ್ತೆ next evergreen blockbuster movie Mister and Missus Ramachari, ಅದು ಕನ್ನಡ ಫಿಲಂ ಇಂಡಸ್ಟ್ರಿಲೇ ಬ್ಲಾಕ್ ಬಸ್ಟರ್ ಅಲ್ಲಿ ಬ್ಲಾಕ್ ಬಸ್ಟರ್. ಅಂಡ್ ಇದರ ಡೈರೆಕ್ಟರ್ ಬಂದು ಸಂತೋಷ್ ಆನಂದ್ ರಾಮ್. ಈ ಒಂದು ಮೂವಿ ಆದ್ಮೇಲೆ ಅವರು ಸ್ಟಾರ್ ಡೈರೆಕ್ಟರ್ ಆದ್ರು. And back to back Rajkumar ಮಾಡಿದ್ರು, ಮತ್ತೆ ಯುವರತ್ನ ಮಾಡಿದ್ರು, ಅದೇ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಗೆ. ಅಂಡ್ ಅದಾದ್ಮೇಲೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇಂಡಸ್ಟ್ರಿ ಹಿಟ್ಸ್ ಕೊಟ್ರು ಅಂದ್ರೆ ತಪ್ಪಿಲ್ಲ. ಬಟ್ ಫಸ್ಟ್ ಮೂವಿ ಬಂದು ಯಶ್ ಅವ್ರ ಜೊತೆಗೇನೆ ಮಾಡಿದ್ದು. ಮತ್ತೆ ಮಾಸ್ಟರ್ ಪೀಸ್ ಅನ್ನೋ ಒಂದು ಮೂವಿ ಬಂತು. ಹೇಳ್ಕೊಳ್ಳೋ ರೇಂಜಲ್ಲಿ ಹೆಸರು ಮಾಡಿಲ್ಲ ಅಂದ್ರು ಈ ಟೈಮಲ್ಲಿ ಆ ಮೂವಿ ಬಂದಿದ್ರೆ ತುಂಬಾನೇ ಹೆಸರು ಮಾಡ್ತಿತ್ತನೋ. ಟೈಮಿಂಗ್ ತಪ್ಪಿತ್ತು, ಮೂವಿ ತಪ್ಪಿರ್ಲಿಲ್ಲ. ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್, ಮೆಸೇಜ್ ಓರಿಯೆಂಟೆಡ್ ಒಂದು ಮೂವಿ ಅದು ಆಗಿತ್ತು. ಅದನ್ನ ಸಹಿತ ಡೈರೆಕ್ಟ್ ಮಾಡಿದ್ದು ಮಂಜು ಮಾಂಡವ್ಯ ಅವರು. ಈ ಮಂಜು ಮಾಂಡವ್ಯ ಅವರು ಸಹಿತ for the first time director ಆದವರು. ಇವೆಲ್ಲ ಕೇಳಿದ್ಮೇಲೆ ಓಕೆ, ಕೆ ಜಿ ಎಫ್ನ ಮರೆಯೋಕ್ಕಾಗತ್ತಾ? ಆ ಕೆ ಜಿ ಎಫ್ ಮೂವಿಗಿಂತ ಮುಂಚೆ ನಮ್ಮ ಪ್ರಶಾಂತ್ ನೀಲ್ ಅವರು ಮಾಡಿದ್ದು ಒಂದೇ ಒಂದು ಮೂವಿ, ಆದ್ರೆ ಒಳ್ಳೆ ಮೂವಿನೇ ಉಗ್ರಂ. ಬಟ್ ಅದಾದ್ಮೇಲೆ ಅವ್ರ ಲೆವೆಲ್ ಚೇಂಜ್ ಮೇಲೆ ಚೇಂಜ್ ಆಗೋಯ್ತು. Prabhas, N T R, Prithviraj Sukumaran ಕೆಲವೊಂದಿಷ್ಟು ಹೆಸರುಗಳು ಮಾತ್ರ. ಆಕ್ಚುಲಿ ನಮ್ಮ ಯಶ್ ಅವರು ಜಸ್ಟ್ ಲೈಕ್ that ಒಂದು ಮೂವೀಸ್ ಮಾಡಬೇಕು, ಯಾವ ಮೂವಿ ಬರುತ್ತೆ ತಗೊಳ್ಳೋಣ ಆ ಥರ ಮಾಡಲ್ಲ. ಫಸ್ಟ್ ಮೂವಿಯಿಂದ ಏಯ್ಟೀನ್ತ್ ಮೂವಿವರೆಗೂ ಅದನ್ನ ಮಾಡಿಲ್ಲ ಅವರು. ಒಂದು ಸಣ್ಣ ಟೀಮ್ ಇದೆ ಅವ್ರಿಗೆ, ಅದರಲ್ಲಿ ಒಬ್ರು ಬಂದು ಡಾಕ್ಟರ್ ಸೂರಿ ಅಂತ. ಸೊ ಇವರೊಂದೇನೇ ಮೂವೀಸ್ ಸೆಲೆಕ್ಟ್ ಮಾಡಬೇಕು ಅಥವಾ ಫೈನಲೈಸ್ ಆಗಬೇಕು ಅಂತಂದ್ರೆ ಒಂದು ಪ್ರಾಪರ್ ಡಿಸ್ಕಷನ್ಗೆ ಅಂತ ಕುತ್ಕೊಂತಾರೆ. ಆಡಿಯನ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದರಿಂದ ಎಷ್ಟು ಗ್ರೋತ್ ಇದೆ, ಇದನ್ನೆಲ್ಲ ತೂಗಿ ಅಳೆದು ಅವರು ಒಂದು ಮೂವಿನ ಒಪ್ಕೊಂತಾರೆ. ಆ್ಯಂಡ್ ಒಂದ್ಸರಿ ಮೂವಿ ಒಪ್ಕೊಂಡ್ರು ಅನ್ಕೊಳ್ಳಿ, ಕೊನೆಯವರೆಗೂ ಸಾಥ್ ಕೊಟ್ಕೊಂಡು ಮೂವಿ ಗೆಲ್ಲೋವರೆಗೂ ಜೊತೆಗಿರ್ತಾರೆ. ಆ ಒಂದು ರೀಸನಿಗೆ ಇವ್ರನ್ನ ನಮ್ಮ ಧೋನಿಗೆ ಕಂಪೇರ್ ಮಾಡಿದ್ರೆ ತಪ್ಪಾಗಲ್ಲ ಅನ್ಕೊಂತೀನಿ. ಎಲ್ಲ ಎಫರ್ಟ್ಸ್ ಹಾಕಿ ಸಕ್ಸಸ್ ಅನ್ನೋ ಟೈಮಲ್ಲಿ ಸೈಲೆಂಟಾಗಿ ಸೈಡಲ್ಲಿ ಇರ್ತಾರೆ, ಸೊ that ಬೇರೆ ಎಲ್ರಿಗೂ ಸ್ವಲ್ಪ ಸ್ಪೇಸ್ ಸಿಗ್ಲಿ ಅಂತ ಅವರ ಉದ್ದೇಶ ಇರುತ್ತೆ. ಅದಕ್ಕೆ ಹೇಳ್ತಾ ಇದೀವಿ, ಈ ಮನುಷ್ಯ ಬರೀ ಒಂದು ಮೂವಿ ಮಾಡಿ ಆಕ್ಟರ್ ಆಗೋಕೆ ಬಂದಿರೋವನಲ್ಲ. He has other plans and to do something really really big for the industry as well as for the country. ನಮ್ಮ ಯಶ್ ಅವರು ವಿಲನ್ ಪರ್ಫ್ಯೂಮ್ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋದು ಗೊತ್ತಿರೋ ವಿಷಯನೇ. ಬಟ್ ನಿಮ್ಗೆ ಗೊತ್ತಾ ಅದರಲ್ಲಿ ಯಶ್ ಕೂಡ ಓನರ್ ಅಂತ? ಗೊತ್ತಿರಲಿಲ್ಲ ಅಂದ್ರೆ ಕಮೆಂಟಲ್ಲಿ ಹಾಕಿ ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ ಅಂತ. ಇದೇ ರೀತಿ ಬೇರೆ ಎಷ್ಟೋ ಕಂಪ್ನೀಸ್ಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅಷ್ಟೇ ಯಾಕೆ ಸರ್, ನಮ್ಮ ಪೆಪ್ಸಿಗೂ ಸಹಿತ ಯಶ್ ಅವರೇ ಬ್ರ್ಯಾಂಡ್ ಅಂಬಾಸಿಡರ್ ಇನ್ ಕರ್ನಾಟಕ. ಚಾರಿಟಿಲಿ ಕೂಡ ನಮ್ಮ ಯಶು ಏನ್ ಕಮ್ಮಿ ಇಲ್ಲ. ಕೆ ಜಿ ಎಫ್ ಮೂವಿ ಬರೋದಕ್ಕಿಂತ ಮುಂಚೆನೆ ಯಶೋ ಮಾರ್ಗ ಅಂತ ಶುರು ಮಾಡ್ಕೊಂಡ್ರು. ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲ್ಲ. ಕೊನೆಗೆ ಒಂದ್ ಮಾತು ಹೇಳ್ಬೇಕು ನಮ್ಮ ರಾಕಿ ಬಾಯ್ ಬಗ್ಗೆ ಅಂದ್ರೆ, ಟಾಪ್ ಟೆನ್ ಆಕ್ಟರ್ಸ್ ಲೀಸ್ಟ್ ಅಲ್ಲಿ ಇವತ್ತಿನ ದಿನ ಒಬ್ಬ ಇಂಡಿಯನ್ ಆಕ್ಟರ್ ಹೆಸರು ಇದೆ ಅಂದ್ರೆ ಅದು ಎಸ್ ಆರ್ ಕೆದು, ಶಾರುಖ್ ಖಾನ್ದು ಅಂತ ಹೇಳ್ಬೋದು. ಬಟ್ ಇನ್ನು ಹತ್ತು ವರ್ಷದಲ್ಲಿ ನಮ್ಮ ಕನ್ನಡದ Rocking Star Yash ಅವರ ಹೆಸರು ಅಲ್ಲೇ ಇರುತ್ತೆ ಅನ್ನೋ ನಂಬಿಕೆ ನಂದು. ಅಂಡ್ ಹಾಗೆ ಆಗುತ್ತೆ ಅಂತ ನಾವೆಲ್ಲರೂ ಬಯಸೋಣ. ಜೈ ಭುವನೇಶ್ವರಿ.